ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಇನ್ನು ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಂಗೇ ಈಗ ಕೆಲವೊಬ್ಬರು ಮನೆಗಳಲ್ಲೆಲ್ಲ ಪಕ್ಷ ನಡೀತಾ ಇದೆ. ಅದ್ರ ಕೆಲಸನೂ ಕೂಡ ತುಂಬಾ ಜಾಸ್ತಿ ಇರುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಹಬ್ಬಗಳನ್ನೂ ಹೇಗೆ ಮಾಡ್ತೀವೋ ಗೊತ್ತಿಲ್ಲ, ಇದನ್ನಂತೂ ತುಂಬಾ ಸ್ಟ್ರಿಕ್ಟಾಗಿ ಮಾಡಬೇಕು ಅಂತ ಹೇಳಿ ಮಾಡ್ತಾರೆ ಹಿರಿಕರಿಗೋಸ್ಕರ. ಹಾಗಾಗಿ ಇನ್ನು ನಾವು ಕೂಡ ನಮ್ಮನೇಲಿ ಯಾವುದೇ ಥರ ಪಕ್ಷ ಇಲ್ಲ. ಇನ್ನು ನಮ್ಮನೇಲಿರೋದು ನಾವು ನಾಲ್ಕು ಜನ, ನಮ್ಮ ಹಸ್ಬೆಂಡ್ ಕಡೆ ಗಂಡು ಮಕ್ಕಳಾಗಿರೋದ್ರಿಂದ ದೊಡ್ಡವರಷ್ಟೇ ಈ ಒಂದು ಹಬ್ಬನ ಮಾಡ್ತಾರೆ. ಅವರು ಕೂಡ ಭಾನುವಾರ ಇಟ್ಕೊಂಡಿರೋದ್ರಿಂದ ನಮಗೇನು ಮನೇಲಿ ಕೆಲಸ ಏನೂ ಇರೋದಿಲ್ಲ. ನಾರ್ಮಲಾಗಿ ಏನು ಮನೆ ಕ್ಲೀನ್ ಮಾಡಿಕೊಂಡು ಡೈಲಿ ಹೇಗೆ ಪೂಜೆ ಮಾಡ್ತೀವೋ ಅದೇ ಥರ ಪೂಜೆ ಮಾಡಿಕೊಂಡು ಇರ್ತೀವಿ ಅಷ್ಟೇ. ಇನ್ನು ನಾನು ಇವತ್ತು ಬೆಳಗ್ಗೆ ಟಿಫನ್ಗೆ ಅಂತ ಹೇಳಿ ಮಕ್ಕಳಿಗೇನು ಲಂಚ್ ಬಾಕ್ಸ್ ಇರೋದಿಲ್ಲ ಅಂತ ಹೇಳಿ ತುಂಬಾ ಸಿಂಪಲ್ಲಾಗಿ ಇಲ್ಲಿ ಮೆಂತ್ಯ ಪಲಾವ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಮೆಂತ್ಯ ಪಲಾವ್ಗೆ ನಾನು ಏನು ಜಾಸ್ತಿ ಸ್ಪೈಸಿ ಐಟಮ್ನೇನು ಹಾಕ್ಕೊಳ್ತಾ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇರೋದ್ರಿಂದ ಸ್ವಲ್ಪ ನಾವು ಮಸಾಲೆ ಐಟಮ್ನ ಕಡಿಮೆ ಕೊಡೋಣ ಅಂತ ಹೇಳಿಬಿಟ್ಟು ನಾನು ಇತ್ತೀಚೆಗೆ ಸ್ವಲ್ಪ ಎಕ್ಸಾಮ್ ಇರೋದ್ರಿಂದ ಮಸಾಲೆ ಐಟಮ್ನ ಕಡಿಮೆ ಕೊಡ್ತಿದ್ದೀನಿ. ಇವತ್ತು ಆ್ಯಸ್ ಯೂಶುವಲ್ ಸ್ವಲ್ಪ ಲೇಟ್ ಎದ್ದಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ತುಂಬಾ ಕ್ವಿಕ್ ಆಗೋವಂಥ ಅಡುಗೆ ಅಂತ ಹೇಳಿದ್ರೆ ಇದೆ ಅಂತ ಹೇಳ್ಬೋದು. ಒಂದು ಫಿಫ್ಟೀನ್ ಮಿನಿಟ್ಸಿಗೆಲ್ಲ ಆಗುತ್ತೆ. ಹಾಗಾಗಿ ಈ ಥರನೇ ಸಿಂಪಲಾಗಿ ಒಂದು ಮೆಂತ್ಯ ಪಲಾವ್ನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇದೆಲ್ಲ ಆಗಿದ್ದಾದಮೇಲೆ ನಿಮ್ಮ ಮಕ್ಕಳಿಗೆಲ್ಲ ಹೇಗೆ ನಡೀತಾ ಇದೆ ಎಕ್ಸಾಮು? ಎಕ್ಸಾಮು ಅಂತ ಹೇಳಿದ್ರೆ ಮಕ್ಕಳಿಗೆ ಎಕ್ಸಾಮ್ ಆಗಿರೋದಿಲ್ಲ, ಇತ್ತೀಚಿನ ದಿನಗಳಲ್ಲಿ ಪೇರೆಂಟ್ಸ್ಗೆ ಎಕ್ಸಾಮ್ ಆಗಿರುತ್ತೆ. ಏನಕ್ಕಪ್ಪ ಅಂತ ಹೇಳಿದ್ರೆ, ನಾವು ಎಲ್ಲ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದಾದಮೇಲೆ ನಮಗೂ ಕೂಡ ಸ್ವಲ್ಪ ರಿಲೀಫ್ ಇರಲಿ ಅಂತ ಹೇಳಿ ವಾಕಿಂಗ್ ಆಗಲಿ, ಇಲ್ಲ ಟೆಂಪಲಿಗಾಗಲಿ, ಇಲ್ಲ ಹೊರಗಡೆ ಎಲ್ಲಾರು ಒಂದು ಗ್ರೋಸರೀಸ್ ತರೋಕ್ಕಾಗಲಿ ಹೋದಾಗ ಅಲ್ಲಿ ಡಿಸ್ಕಸ್ ನಡೀತಾ ಇರುತ್ತೆ ಹೆಣ್ಮಕ್ಳದ್ದು. ಏನು ಅಂತ ಹೇಳಿದ್ರೆ, ಅವ್ರವ್ರ ಫ್ರೆಂಡ್ ಫ್ರೆಂಡ್ಸ್ ಇರ್ತಾರಲ್ಲ, ನಿನ್ನ ಮಗನಿಗೆ ಹೇಗಿತ್ತು ಎಕ್ಸಾಮು, ನಿನ್ನ ಮಗಳಿಗೆ ಹೇಗಿತ್ತು ಎಕ್ಸಾಮು, ಅಯ್ಯೋ ಯಾಕೆ ಹೇಳ್ತೀಯ ಬಿಡು, ಎಕ್ಸಾಮು ಅವರಿಗಲ್ಲ ನನಗೆ ಅಂತ ಡಿಸ್ಕಸ್ ಮಾಡ್ತಿರ್ತಾರೆ. ಆವಾಗ ನನ್ನ ನನಗೂ ಕೂಡ ಹಂಗೆ ಅನ್ನಿಸ್ತಾ ಇರುತ್ತೆ, ಎಕ್ಸಾಮು ಅವರಿಗಲ್ಲ ನನಗೆ ಅಂತ ಹೇಳಿ. ಹೌದಲ್ವಾ? ನಿಜ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಫ್ರೆಂಡು ಕೂಡ ಒಂದು ವಿಡಿಯೋನ ಮಾಡ ಹಾಕಿದರು, ಎಕ್ಸಾಮ್ ಫೆಸ್ಟಿವಲ್ ಅಂತ ಹೇಳಿ. ತುಂಬಾ ಚೆನ್ನಾಗಿ ಇಷ್ಟ ಆಯಿತು ನನಗೂ ಕೂಡ. ಅದಾಗಿದ್ದಾದಮೇಲೆ ಅವನಿಗೂ ಕೂಡ ಪಕ್ಕದಲ್ಲಿ ಸ್ವಲ್ಪ ಕೂತ್ಕೊಂಡು ಓದಿಸ್ತಾ ಇರ್ತೀನಿ. ನನಗೆ ಮನೇಲಿ ಸ್ವಲ್ಪ ಎಲ್ಲೂ ಕೂಡ ಧೂಳು ಕಾಣಿಸ್ಬಾರ್ದು, ಇಷ್ಟ ಆಗೋದಿಲ್ಲ ನನಗೆ. ಹಾಗಾಗಿ ಅವನದು ಸ್ವಲ್ಪ ಮಕ್ಕಳದು ರೀಡಿಂಗ್ ಟೇಬಲ್ ಇತ್ತು, ಅಲ್ಲಿ ಸ್ವಲ್ಪ ಯಾಕೋ ಡಸ್ಟ್ ಅನ್ನಿಸ್ತಿತ್ತು. ಯಾಕಂತ ಹೇಳಿದ್ರೆ ರೋಡ್ ಸೈಡೇ ಮನೆ ಇರೋದ್ರಿಂದ ಸ್ವಲ್ಪ ಧೂಳೆಲ್ಲ ಬೇಗನೆ ಆಗುತ್ತೆ. ನಾನು ಟೂ ಡೇಸ್ ಒನ್ಸ್ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಯಾಕೆಂದರೆ ಮಕ್ಕಳು ಅಲ್ಲಿ ಕೂತ್ಕೊಂಡು ಓದೋದ್ರಿಂದ ಅವರಿಗೆ ಏನೂ ತೊಂದರೆ ಆಗಬಾರ್ದು ಅಂತ ಹೇಳಿ, ಹಾಗೆ ನಾನು ಅವರಿಗೆ ಸ್ವಲ್ಪ ಶಾಂತಿ ಸ್ವರೂಪವಾಗಿರಲಿ ಅಂತ ಹೇಳಿ ಅವ್ರ ಟೇಬಲ್ ಮೇಲೇ ಒಂದು ಬುದ್ಧ ಮತ್ತು ಒಂದು ಅಕ್ಷಯ ಪಾತ್ರನ ಇಟ್ಕೊಟ್ಟಿದ್ದೀನಿ. ಆಗಲೇ ಸ್ವಲ್ಪ ಗ್ರೀನರಿ ಇತ್ತು ಅಂದರೆ ಮಕ್ಕಳ ಮೈಂಡು ಕೂಡ ಪಾಸಿಟಿವ್ ಆಗಿರುತ್ತೆ ಅಂತ ಹೇಳಿ ಒಂದು ಚಿಕ್ಕದೊಂದು ಮನಿ ಪ್ಲ್ಯಾಂಟ್ನ ಇಟ್ಟಿದ್ದೀನಿ. ಇನ್ನು ಹೋಗ್ತಾ ಬರ್ತಾ ಹೆಲ್ಮೆಟ್ಟು ಆಲ್ಮೋಸ್ಟ್ ಅಲ್ಲಿ ನಮಗೆ ಇಂಪಾರ್ಟೆಂಟ್ ಆಗಿರುತ್ತಲ್ಲ, ಹತ್ರ ಇದ್ದಷ್ಟು ಸುಲಭ ಅಂತ ಹೇಳಿ ಹೆಲ್ಮೆಟ್ನ ಇಟ್ಕೊಂಡಿದ್ದೀವಿ. ಡ್ರೆಸ್ಸಿಂಗ್ ಟೇಬಲ್ ಮೇ ಏನು ರೀಡಿಂಗ್ ಟೇಬಲ್ ಮೇಲೆ ಅದನ್ನೆಲ್ಲ ಇಡಬಾರ್ದು ಅಂತ ಗೊತ್ತು, ಬಟ್ ಎಮರ್ಜೆನ್ಸಿ ಬೇಕಾಗತ್ತಾ ಹಂಗೆ ಎತ್ಕೊಂಡು ಹೋಗ್ಬೋದಲ್ವ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಇನ್ನು ಅದೆಲ್ಲ ಆಗಿದ್ದು ನಾನು ಕೂಡ ಫ್ರೀಯಾಗಿ ಏನು ಕುತ್ಕೊಳ್ಳೋದಿಲ್ಲ. ಬೇ ಆಲ್ಮೋಸ್ಟ್ ಅಲ್ಲಿ ಬೆಳಗ್ಗೆ ನಾನು ಒಂದು ಏಯ್ಟ್ ಓ ಕ್ಲಾಕ್ ಗಂಟ ಬ್ಯುಸಿನೇ ಇರ್ತೀನಿ. ನಂದು ಏನೇನು ಕೆಲಸ ಇದೆ ಅದನ್ನೆಲ್ಲ ಮುಗಿಸ್ಕೊಳ್ತೀನಿ. ಇನ್ನು ನಾನು ಫ್ರೀಯಾಗಿ ಅಂತ ಕುತ್ಕೊಳ್ಳೋದು ಅಂತ ಹೇಳಿದ್ರೆ ಮಕ್ಕಳು ಹೋಗಿದ್ದಾದಮೇಲೆ ಆವಾಗಲೇ ನನಗೆ ಫ್ರೀ ಅಂತ ಇರೋದು. ಯಾಕೆ ಅಂತ ಹೇಳಿದ್ರೆ ನಾನು ಅವರನ್ನು ಖುಷಿ ಖುಷಿಯಾಗಿ ಕಳಿಸಿದ್ರೆ ನಾನು ಕೂಡ ಮನೆಯಲ್ಲಿ ಖುಷಿಯಾಗಿ ಇರ್ಬೋದು ಅಂತ ಹೇಳಿ ನನ್ನ ಮೈಂಡ್ ಸೆಟ್ ಇರುತ್ತೆ. ಹಾಗಾಗಿ ಇನ್ನು ಅವರು ಹೊರಡೋ ಅಷ್ಟೊತ್ತಲ್ಲಿ ನಾನು ತುಂಬಾ ಸಿಂಪಲಾಗಿ ಮೆಂತ್ಯ ಪಲಾವ್ನ ಮಾಡ್ಕೊಂಡಿದ್ನಲ್ಲ, ಇನ್ನು ಎಕ್ಸಾಮ್ ನಡೀತಾ ಇರೋದ್ರಿಂದ ಸ್ವಲ್ಪ ನಾನೇ ಅವನಿಗೆ ತಿನ್ನಿಸ್ಬಿಡ್ತೀನಿ. ಯಾಕೆ ಅಂದರೆ ಬೆಳಗ್ಗೆ ಬೇಗ ಎದ್ದಿರ್ತಾನೆ, ಓದ್ತಾ ಇರ್ತಾನೆ, ಮತ್ತು ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡಿರ್ತಾನೆ. ಅವನೇ ತಿನ್ನಿಸೋದೊಂದು ವಿಚಾರದಲ್ಲಿ ನನ್ನ ಒಂದು ಪ್ರೀತಿ ಅಂತ ಹೇಳಿ ನಾನು ಅವನಿಗೆ ತಿನ್ನಿಸ್ಬಿಡ್ತೀನಿ. ಮಕ್ಕಳು ಎಷ್ಟೇ ದೊಡ್ಡವರಾದರೂ ತಾಯಿ ಮುಂದೆ ಮಕ್ಕಳು ಚಿಕ್ಕವರೇ ಅಲ್ವಾ. ಹಾಗಾಗಿ ಇನ್ನು ದೊಡ್ಡವನಿಗೇನು ಲಂಚ್ ಬಾಕ್ಸ್ ಇರಲಿಲ್ಲ, ಚಿಕ್ಕವನಿಗಷ್ಟೇ ಲಂಚ್ ಬಾಕ್ಸ್ ಇತ್ತು. ಅವನಿಗೆ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿದೆ. ಇನ್ನು ದೊಡ್ಡವನಿಗೆ ಸ್ವಲ್ಪ ಎಕ್ಸಾಮ್ಸ್ ಆದಮೇಲೆ ಸ್ನ್ಯಾಕ್ಸ್ ಪೀರಿಯಡ್ ಅಂತ ಹೇಳಿ ಬಿಡ್ತಾರಂತೆ ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ. ಆವಾಗ ಅವನು ಏನಾರು ಹಾಕಿರಿ ತಿಂತೀನಿ ಅಂತ ಹೇಳ್ತಾನೆ. ಇನ್ನು ಬೆಳಗ್ಗೆನೇ ಬೇಗ ಹೋಗಿರ್ತಾನಲ್ಲ, ಬೇಕಾಗುತ್ತೆ ಮಕ್ಕಳಿಗೆ, ನಾನು ಹೇಗಿದ್ರೂ ಸ್ನ್ಯಾಕ್ಸ್ ಹಾಕಲೇಬೇಕಲ್ಲ ಡೈಲಿ ಲಂಚ್ ಇದ್ದಾಗ ಅಂತ ಹೇಳಿ ಇವತ್ತು ಸ್ನ್ಯಾಕ್ಸಿಗೆ ಅಂತ ಅವನಿಗೆ ತ ಪಪ್ಪಾಯ ಹಣ್ಣು ಹಾಕ್ತಾಯಿದ್ದೀನಿ. ಈ ಒಂದು ಪಪ್ಪಾಯ ಹಣ್ಣನ್ನ ನಾನು ವಾರದಲ್ಲಿ ಒಂದು ದಿನ ಮಕ್ಕಳಿಗೆ ಕೊಟ್ಟೇ ಕೊಡ್ತೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ನಮಗೆಲ್ಲ ಹೇಗಿರ್ತಿತ್ತು ಅಂದರೆ ಆಗ ಪಪ್ಪಾಯ ಹಣ್ಣನ್ನು ತಿನ್ನಿಸ್ತಾ ಇದ್ದರು. ಏಕೆ ಅಂತ ಹೇಳಿದ್ರೆ ಹೊಟ್ಟೆಯಲ್ಲಿ ಜಂತುಳು ಅನ್ನೋದು ಕಡಿಮೆ ಆಗುತ್ತೆ ಅಂತ ಹೇಳಿಬಿಟ್ಟು. ಈಗ ಏನಾಗಿದೆ, ಇದು ಸ್ವಲ್ಪ ಸೀಡ್ಲೆಸ್ ಬರ್ತಿರುತ್ತೆ, ಇದು ನಾಟಿ ಅಲ್ಲ ಫಾರಮ್ಮು. ನಾಟಿ ತಿನ್ನಿಸಿದ್ರೆ ಬೇಗನೆ ಮಕ್ಕಳಿಗೆ ಜಂತುಳು ಅನ್ನೋದು ಕಡಿಮೆ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಯಾವ್ದು ಸಿಗುತ್ತೋ ಪಪ್ಪಾಯ ಅಂತ ಅಂದಮೇಲೆ ಒಂದೇ ಅಂತ ತಿಳ್ಕೊಂಡು ತಿನ್ನಿಸ್ಬೇಕು. ವಾರದಲ್ಲಿ ಒಂದು ದಿನ ಮಕ್ಕಳಿಗೆ ಪಪ್ಪಾಯ ಹಣ್ಣು ಕೊಡೋದ್ರಿಂದ ಮಕ್ಕಳಿಗೆ ಹೊಟ್ಟೆಲಿರೋ ಜಂತುಳು ಅಂಶ ತುಂಬಾ ಕಡಿಮೆ ಆಗುತ್ತೆ. ಇನ್ನು ಡಯಟ್ ಮಾಡೋರಿಗಂತೂ ಈ ಒಂದು ಪಪ್ಪಾಯ ಹಣ್ಣು ತುಂಬಾ ಉತ್ತಮವಾಗಿ ರಿಸಲ್ಟ್ನ ಕೊಡ್ತಾ ಬರುತ್ತೆ. ಇನ್ನು ಅವನಿಗೂ ಕೂಡ ಬಾಕ್ಸಿಗೆ ಸ್ನ್ಯಾಕ್ಸಿಗೆ ಅದನ್ನು ಹಾಕ್ಬಿಟ್ಟು ನಾನು ಇಲ್ಲಿ ಹೆಲ್ತಿ ಡ್ರಿಂಕ್ಸ್ ಅಂತ ಹೇಳಿಬಿಟ್ಟು ಇವತ್ತು ಬೂದುಗುಂಬಳಕಾಯಿ ಜ್ಯೂಸನ್ನ ಮಾಡ್ಕೊಳ್ಳೋಣ ಅಂತ ಹೇಳಿದ್ದೀನಿ. ಈ ಒಂದು ಬೂದುಗುಂಬಳಕಾಯಿ ಜ್ಯೂಸು ಏನಕ್ಕಪ್ಪ ಒಳ್ಳೆಯದು ಅಂತ ಹೇಳಿದ್ರೆ, ಯಾರಿಗೆಲ್ಲ ಒಂದು ಸೈಡ್ ತಲೆನೋವು ಬರ್ತಾ ಇರುತ್ತಲ್ಲ ಅವರಿಗೆ ಒಂದು ಬೂದುಗುಂಬಳಕಾಯಿ ಜ್ಯೂಸು ತುಂಬಾ ಒಳ್ಳೆ ರಿಸಲ್ಟ್ನ ಕೊಡ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ನನಗೆ ಒಂದು ಆ ಒಂದು ಪ್ರಭಾವ ಆಗಿದೆ. ಯಾಕಪ್ಪ ಅಂತ ಹೇಳಿದ್ರೆ, ಇನ್ನು ಮನೆಯಲ್ಲಿ ಕೂತ್ಕೊಂಡಿದ್ರು ಏನು ಕಾಯಿಲೆ ಬರಬಾರ್ದು ಅಂತ ಏನೂ ಇಲ್ಲ.
ಎಲ್ಲರಿಗೂ ಅವ್ರವ್ರದ್ದೇ ಆದಂತಹ ಆರೋಗ್ಯದಲ್ಲಿ ಏರುಪೇರುಗಳು ಇದ್ದೇ ಇರ್ತವೆ. ಹಾಗೆ ಕೂಡ ನನಗೂ ಕೂಡ ಸ್ವಲ್ಪ ತಲೆನೋವು ಅನ್ನೋದು ತುಂಬ ದಿನಗಳಾದಮೇಲೆ ಒಂದೊಂದು ಸರಿ ಬಂದೇ ಬಿಡುತ್ತೆ. ಆಗ ನಾನು ಬೇಗನೆ ಮೆಡಿಷನಿಗೆ ಹೋಗೋ ಮೊದಲು ಈ ಥರ ಒಂದು ಬೂದುಗುಂಬಳಕಾಯಿನ ತೊಗೊಂಡು ಬಂದು ಜ್ಯೂಸನ್ನ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಮಕ್ಕಳನ್ನ ಸ್ಕೂಲಿಗೆಲ್ಲ ಬಿಟ್ಟು ಬಂದಿದ್ದಾದಮೇಲೆ ಇನ್ನು ಹಸ್ಬೆಂಡ್ ಕೂಡ ಅವಾಗ ತಾನೇ ಎದ್ದಿರ್ತಾರೆ. ಅವರು ಕೂಡ ವರ್ಕ್ ಮಾಡ್ಕೊಂಡು ಬಂದು ಸ್ವಲ್ಪ ಮಲಗೋದು ಲೇಟ್ ಆಗಿರೋದ್ರಿಂದ ಅವರು ಎದ್ಮೇಲೆ ಅವ್ರಿಗೆ ಹೆಲ್ತಿ ಡ್ರಿಂಕ್ಸ್ನ ಮಾಡಿ ಕೊಡ್ತೀನಿ ನಾನು. ಇನ್ನು ಅವ್ರನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದು ನಾವೊಂದು ಈ ಒಂದು ಬೂದುಗುಂಬಳಕಾಯಿ ಜ್ಯೂಸನ್ನ ಮಾಡ್ಕೊಳ್ತಾಯಿದ್ದೀನಿ. ಈ ಒಂದು ಬೂದುಗುಂಬಳಕಾಯಿ ಜ್ಯೂಸಿಗೆ ನೀವು ಬೇಕು ಅಂತ ಹೇಳಿದ್ರೆ ಬೆಟ್ಟದ ನೆಲ್ಲಿಕಾಯಿನೂ ಹಾಕ್ಕೋಬೋದು ಮತ್ತು ಶುಂಠಿ ಹಾಕ್ಕೋಬೋದು. ನಾನಿಲ್ಲಿ ಇವತ್ತು ಯಾವುದೇ ಥರ ಶುಂಠಿ, ಬೆಟ್ಟದ ನೆಲ್ಲಿಕಾಯಿ ಏನೂ ಹಾಕ್ಕೊಳ್ತಾ ಇಲ್ಲ. ಬೇಕು ಅನ್ನೋರು ಹಾಕ್ಕೋಬೋದು, ಕೂದಲಿಗೂ ಉತ್ತಮವಾಗಿ ಇರುತ್ತೆ. ನಿನ್ನೆ ನಾನು ಈ ಬೂದುಗುಂಬಳಕಾಯಿ ಜ್ಯೂಸನ್ನ ರುಬ್ಕೊಂಡಿದ್ದ ಆಗಿದ್ದಾದಮೇಲೆ ನಾನು ಇಲ್ಲಿ ಇವತ್ತು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಬೆಲ್ಲನ ಉಪಯೋಗಿಸ್ರಿ ಮನೇಲಿ ಎಷ್ಟಾಗುತ್ತೋ ಅಷ್ಟು. ಇಷ್ಟ ಇಲ್ಲ ಅನ್ನೋರು ಬೇಕಾದ್ರೆ ನಿಮಗೆ ಹೇಗೆ ಉತ್ತಮ ಆಗುತ್ತೋ ಆ ಒಂದು ಪದಾರ್ಥನೇ. ನಾವು ಇಲ್ಲಿ ಬೇಕು ಅಂದರೆ ಅದೇ ಖಾಲಿ ಬೂದುಗುಂಬಳಕಾಯಿ ಜ್ಯೂಸನ್ನೇ ಕುಡಿತೀವಿ. ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ನಾವು ಇದಕ್ಕೆ ಬೆಲ್ಲನ ಮಿಕ್ಸ್ ಮಾಡ್ಕೊಳ್ತೀವಿ. ನಾನು ಇಲ್ಲಿ ಆರ್ಗಾನಿಕ್ಸ್ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಈ ಒಂದು ಬೆಲ್ಲ ತುಂಬಾ ಉತ್ತಮವಾಗಿ ನಮಗೆ ಅಡ್ಜಸ್ಟ್ ಆಗಿದೆ. ಹಾಗಾಗಿ ಇದೆಲ್ಲ ಆಗಿದ್ದಾದಮೇಲೆ ನಾನು ಸೋಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ತುಂಬಾ ನೈಸಾಗಿ ಗ್ರೈಂಡ್ ಆಗಿರೋದ್ರಿಂದ ಸೋಸೋದೇನು ಬೇಡ ಅನ್ನಿಸ್ತು. ಏನಂತ ಹೇಳಿದ್ರೆ ಈ ಬೂದುಗುಂಬಳಕಾಯಿ ಸ್ವಲ್ಪ ಕರ್ಬೂಜ ಹಣ್ಣಿನ ಟೇಸ್ಟೇನೆ ಕೊಡುತ್ತೆ ನಮಗೆ. ನಿಮಗೆಲ್ಲ ಹೇಗನ್ನಿಸುತ್ತೆ ಅಂತ ಗೊತ್ತಿಲ್ಲ. ನಿಮಗೆ ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರನ್ನೂ ಕೂಡ ಬೆಳೆಸಿ ಅಂತ ಕೇಳ್ಕೋತಾ ನನ್ನ ಒಂದು ಅನಿಸಿಕೆ ಆಗಿರುತ್ತೆ. ಇನ್ನು ಫೈನಲಿ ಇವತ್ತಿನ ಹೆಲ್ತಿ ಡ್ರಿಂಕ್ಸು ಬೂದುಗುಂಬಳಕಾಯಿ ಜ್ಯೂಸ್ ಆಗಿರುತ್ತೆ. ಇನ್ನು ಇದೆಲ್ಲ ಜ್ಯೂಸ್ ಎಲ್ಲ ಕುಡ್ಕೊಬಿಡ್ತೀನಿ. ಇನ್ನು ಅಡುಗೆ ವಿಚಾರಕ್ಕೆ ಬಂದರೆ ಸ್ವಲ್ಪ ಇವತ್ತು ತುಂಬಾ ಸಿಂಪಲಾಗಿ ಆಗುವಂತಹ ಉಪ್ಸಾರಿನ ಖಾರದಲ್ಲಿ ಒಂದು ಟೊಮೆಟೊ ಗೊಜ್ಜನ್ನ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಈ ಒಂದು ಟೊಮೆಟೊ ಗೊಜ್ಜನ್ನ ಹೇಳ್ಕೊಟ್ಟಿದ್ದು ನನಗೆ ನಮ್ಮ ಅಜ್ಜಿ, ಹಾಗಾಗಿ ಅದನ್ನು ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅಷ್ಟರೊಳಗಡೆ ನಾನು ಹುಡುಗರನ್ನ ಕರ್ಕೊಂಡು ಬರುವಾಗಲೇ ಸ್ವಲ್ಪ ಫ್ರೂಟ್ಸು ವೆಜಿಟೇಬಲ್ಸ್ನೆಲ್ಲ ತಂದಿರ್ತೀನಿ. ಇನ್ನು ವೆಜಿಟೇಬಲ್ಸ್ನೆಲ್ಲ ಹಾಗೆ ಸ್ವಲ್ಪ ತೊಳೆದು ಇಟ್ಕೊಂಡ್ರೆ ಉತ್ತಮ ಅಂತ ಹೇಳಿ ತೊಳೆದಿಟ್ಟು ಫ್ರೂಟ್ಸ್ನ ಸ್ವಲ್ಪ ಈ ಥರ ಒಂದು ಬುಟ್ಟಿಗೆ ಹಾಕಿಡ್ತೀನಿ. ಈ ಒಂದು ನಾನು ಕಾಟನ್ ಬುಟ್ಟಿನ ಮೀಶೋದಿಂದ ತರಿಸ್ಕೊಂಡಿದ್ದೆ. ಇದು ಮೂರು ಪೇರ್ ಬಂದಿದೆ, ತುಂಬಾ ಚೆನ್ನಾಗಿದೆ. ನೋಡೋಕ್ಕೂ ಕೂಡ ತುಂಬಾ ಕ್ಯೂಟಾಗಿ ಇರುತ್ತೆ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಈ ಥರ ಹಾಕಿಡೋದ್ರಿಂದ ಮಕ್ಕಳಿಗೇನೋ ನಾವೇ ಎತ್ತಿ ತಿನ್ನಪ್ಪ ಅಂತ ಹೇಳೋ ಹೇಳೋಷ್ಟು ಏನಿರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಬೇಕಾದ್ರೆ ಅವರೇ ಒಂದೊಂದು ಎತ್ಕೊಂಡು ತೊಳ್ಕೊಂಡು ತಿಂತಾರೆ. ಇತ್ತೀಚಿನ ದಿನದಲ್ಲಿ ಮಕ್ಕಳಿಗೆ ಹಣ್ಣು ಅಂತಂದರೆ ಸ್ವಲ್ಪ ದೂರನೇ ಹೋಗ್ತಾರೆ. ಬಟ್ ನಮ್ಮನೇಲೇನೂ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಯಾವಾಗ ಬೇಕೋ ಆವಾಗ ಎತ್ಕೊಂಡು ತಿಂತಾರೆ. ಹಾಗಾಗಿ ನಾನು ಈ ಥರ ಸಪ್ರೇಟಾಗಿ ಒಂದು ಸ್ವಲ್ಪ ವೆಯ್ಟ್ ಇರೋದನ್ನು ಒಂದು ಕಡೆ ಮತ್ತು ವೆಯ್ಟ್ಲೆಸ್ ಆಗಿರೋದನ್ನ ಒಂದು ಕಡೆ ಸ್ಟೋರ್ ಮಾಡಿ ಇಡ್ತೀನಿ.
ಇನ್ನು ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ನಾನು ವೀಕ್ಲಿ ಒನ್ಸ್ ತರ್ತೀನಿ. ತಂದಾಗ ವೀಕ್ಲಿ ಒನ್ಸು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಫ್ರಿಜ್ಜಲ್ಲಿ ಅದು ಆರಾಮಾಗಿ ಒನ್ ವೀಕ್ ಬರುತ್ತೆ. ಆಮೇಲೆ ಇನ್ನು ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪನ್ನ ಆಗಲಿ ಸೊಪ್ಪನ್ನ ಆಗಲಿ ತರೋದು. ಹಿಂದೆ ನನಗೆ ಹೇಳ್ದಂಗೆ ಇವತ್ತು ನಾನು ಈ ರೀತಿ ಒಂದು ಉಪ್ಸಾರು ಖಾರನ ಬಳಸ್ಕೊಂಡು ಒಂದು ಟೊಮೆಟೊ ಗೊಜ್ಜನ್ನ ಮಾಡ್ತಿದ್ದೀನಿ. ಇದು ಒಂದು ಶಾರ್ಟ್ ವೀಡಿಯೋನು ಸಹಿತ ಮಾಡಿ ಹಾಕಿದ್ದೀನಿ, ಪ್ಲೀಸ್ ಅದನ್ನು ಕೂಡ ಹೋಗಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದಾಗಿದ್ದಾದಮೇಲೆ ನಾನಿಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಬಿಟ್ಕೊಂಡು ಸ್ವಲ್ಪ ಅದಕ್ಕೆ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕು ಅಂದರೆ ನಾವು ಸಪ್ರೇಟಾಗಿ ಒಂದು ಸ್ವಲ್ಪ ಮೆಂತ್ಯ ಮತ್ತು ಸಾಸಿವೆ ಎರಡನ್ನೂ ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾಗಿದ್ದಾದಮೇಲೆ ಅದನ್ನು ಒಗ್ಗರಣೆಗೆ ಹಾಕೋಬೇಕಾದ್ರೆ ಪೌಡರ್ನ ಟೊಮೆಟೊ ಹಾಕ್ಕೊಂಡಿರ್ತೀವಲ್ಲ, ಆಗ ಹಾಕ್ಕೊಂಡ್ರೆ ತುಂಬಾ ಟೇಸ್ಟೂ ಕೂಡ ಕೊಡುತ್ತೆ. ಇಲ್ಲಿ ನಮಗೆ ಮೇಯ್ನಾಗಿ ಟೇಸ್ಟ್ ಕೊಡೋದು ಅಂತ ಹೇಳಿದ್ರೆ ಬೆಳ್ಳುಳ್ಳಿ. ಮಕ್ಕಳೆಲ್ಲ ಕೊಡಬೇಕಾದ್ರೆ ಏನು ಮಾಡ್ತಾರೆ, ಬೆಳ್ಳುಳ್ಳಿನ ಆರಿಸಿಡ್ತಾರೆ. ಸ್ವಲ್ಪ ಚೆನ್ನಾಗಿ ಚೆಚ್ಚಿ ಹಾಕಿದರೆ ಅವರು ಅದನ್ನು ಕೂಡ ಆರಿಸಿಡೋದಿಲ್ಲ. ನಮ್ಮನೇಲೇನು ನಮ್ಮ ಮಕ್ಕಳು ಸ್ವಲ್ಪ ಆರಿಸಿಡೋದಿಲ್ಲ, ಯಾಕಂತ ಹೇಳಿದ್ರೆ ಅವರೇ ಇಷ್ಟಪಟ್ಟು ಈ ಒಂದು ಟೊಮೆಟೊ ಗೊಜ್ಜನ್ನ ಮಾಡಿಸ್ಕೊಳ್ಳೋದ್ರಿಂದ ಅವರು ಈ ಒಂದು ಟೊಮೆಟೊನ ಗೊಜ್ಜಲ್ಲಿ ಬೆಳ್ಳುಳ್ಳಿನ ಆರಿಸಿ ಏನು ಇಡೋಕ್ಕೋಗೋದಿಲ್ಲ. ಬೆಂದಿರೋ ಅಂಥ ಟೊಮೊಟೊನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಗರಿ ಗರಿಯಾಗಿ ರುಬ್ಕೋಬೇಕು. ಅದಾಗಿದ್ದಾದಮೇಲೆ ಒಗ್ಗರಣೆಗೆ ಹಾಕ್ಕೊಂಡು ಉಪ್ಸಾರು ಖಾರನೂ ಕೂಡ ನಾನು ಇಲ್ಲಿ ಒಂದು ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ, ಅದನ್ನು ಕೂಡ ಬೆರೆಸ್ಕೋಬೇಕು. ಖಾರ ಅಂತ ಹೇಳಿದರೆ ನಾವಿಲ್ಲಿ ನೀರು ಸಹ ಸ್ವಲ್ಪ ಹಾಕಿ ಇಟ್ಕೊಳ್ಳೋದ್ರಿಂದ ಒಂದು ಎರಡು ದಿವಸ ಬರುತ್ತಲ್ಲ, ಆ ಎರಡು ದಿವಸದಲ್ಲಿ ಮತ್ತೆ ನಾವೇನಾದ್ರು ಉಪ್ಸಾರು ಖಾರ ಉಪ್ಸಾರು ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ರೀತಿ ಒಂದು ಖಾರ ಉಳ್ಕೊಂಡಾಗ ಈ ರೀತಿ ಒಂದು ಟೊಮೆಟೊ ಗೊಜ್ಜನ್ನ ಮಾಡ್ಕೊಂಡು ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇವತ್ತಿನ ನನ್ನ ಒಂದು minivlog ಇದಾಗಿರುತ್ತೆ. ನಾನು ನಾಳಿನ ಒಂದು ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.